ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಎಲ್ಲರೂ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಮತ್ತು ಲಾಗ್ ಸ್ಟಾರ್ಟ್ ಮಾಡೀನಿ. ನಿನ್ನೆ ತಳಿ ಅಂದ್ರೆ ನಾವು ನಿನ್ನೆ ಬಂದಿದ್ದೇವಲ್ರಿ, ಅದು ಲಾಗ್ ಹಾಕಿದ. ಇವತ್ತು ಮದುವೆ ಐತಲ್ರಿ, ಅದಕ್ಕೆ ಹೋಗಿ ಬನ್ನಿ ಅಂದ್ರೆ ಬನ್ನಿ ಇರ್ತದಲ್ರಿ, ಬನ್ನಿ ತೊಗೊಂಡು ಬಂದರು. ಇದು ಯಾವ ಶಾಸ್ತ್ರ ನಂಗೆ ಗೊತ್ತಿಲ್ಲ ರೀ. ಬನ್ನಿ ಅಂದ್ರೆ ಬೀಗರ ಬನ್ನಿ ಅಂತಾರಲ್ರಿ, ಒಟ್ರು ಕೊಡ ಎತ್ಕೊಂಬಂದ್ರು ನೋಡ್ರಿ. ಹೆಣ್ಮಕ್ಳಾಗೋರು ಕೊದ ಕೊಡ ಎತ್ಕೊಂಬಂದರು. ಅಂದ್ರೆ ಅವು ಬಿಂದಿಗೆ ಇರ್ತಾವಲ್ರಿ, ಮಡಿಕೆ ಮಣ್ಣಿನ, ಅವೆಲ್ಲ ಹೋಗಿ ಅದಕ್ಕೆ ತೆಂಗ ತೊಳ್ಕೊಂಡು ಮಾಡಿ ಬೋರ್ಮಾಳ ಹಾಕ್ಕೊಂಡು ಮಾಡಿ ಅಲ್ಲಿ ಬೆಟ್ಟಿ ಅಂದ್ರೆ ಬೆಟ್ಟಿ ಅಂತಾರೆ ಅದಕ್ಕೆ, ಬೆಟ್ಟಿ ತೊಗೊಂಡು ಬಂದ್ರು ರೀ. ಹೋಗ್ಕೆರೆ ಅಲ್ಲಿದು ಆ ಕಡೆ ಹೊಲದಾಗೆ ಇದ್ದೆ, ಹೊಲ್ದಾಗೆ ಇದಲ್ರಿ ಮನೆ, ಹೊಲದಾಗೆ ಒಂದು ಸ್ವಲ್ಪ ದೂರ ಅಷ್ಟೇ ರೀ, ಭಾಳ ಏನಿಲ್ಲ, ಅಲ್ಲೇ ಸಮೀಪ ಇತ್ತು. ಅಲ್ಲಿದು ಹೋಗಿ ಬೆಟ್ಟಿ ತೊಗೊಂಬಂದರು. ಮದುಮಕ್ಕಳು ಮುಂದೆ ಹೋಗಿ ಅಂದ್ರೆ ಮದುಮಕ್ಳು ಏನೋ ರೆಡಿ ಆಗ್ಲಕತ್ತಾರ ರೀ, ಮುಂದೆ ಹೋಗ್ಬೇಕಂತೇಳಿ ಜಲ್ದಿನೇ ಎಲ್ಲ ರೆಡಿ ಮಾಡ್ಲಾಕತ್ತಾರ ರೀ ಅವರು. ಒಂದು ಆರಕ್ಕೆ ಅಥವಾ ಆರಕ್ಕೆ ತ ಎಲ್ಲ ರೆಡಿ ಮಾಡ್ಕೊಂಡಾರ್ರಿ. ಈಗ ಹೋತಾರ್ರಿ, ಈಗ ಏಳು ಹೊತ್ತು ಆಗ್ಲಕತ್ತದ, ಇವಾಗ ಹೋತಾರ್ರಿ ನೋಡ್ರಿ. ಅಲ್ಲಿ ಎಲ್ಲ ಎಷ್ಟು ಚಂದ ರೆಡಿ ಮಾಡಿಟ್ರ ಅಂಥೇಳಿ. ರಾತ್ರಿ ಮತ್ತು ಇಲ್ಲೆಲ್ಲ ಹಂದ್ರ ಹಾಕ್ಯಾರ್ರಿ, ಇದ್ರ ಮೇಲೆ ರಾತ್ರಿ ಬಂದು ಕುಂದ್ರಸ್ತಾರ ಅವರಿಗೆ ಮತ್ತು ವಾಪಸ್ ಬಂದ ಬಳಿಕ. ಇಲ್ಲಿ ನೋಡ್ರಿ ಬಸವಣ್ಣಪ್ಪಗ ಬೋರ್ಮಾಳ ಇದು ಹಾಕಿ ರೆಡಿ ಮಾಡತ್ತಾರ. ಎದಕ್ಕಪ್ಪ ಅಂದ್ರೆ ಇಲ್ಲಿ ಇವಾಗ ಬಸವಣ್ಣಪ್ಪಗ ಬಸವಣ್ಣಪ್ಪನ ಮೇಲೆ ಹಾಡ ಹಾಡಿ ಇದು ಕಡಿತಾರೆ, ಸಂಡಿಗೆ ಸಂಡಿಗೆ ಕಡಿತಾರ್ರಿ. ಸಂಡಿಗೆ ಕಡಿಯೋದಂತಾರ ಅದಕ್ಕೆ. ಸಂಡಿಗೆ ಕಡ್ದು ಹಾಡು ಹಾಡ್ಕೊತು ಸಂಡಿಗೆ ಕಡ್ದು ಹಾಕ್ತಾರೆ ರೀ ಅದ್ರ ಮ್ಯಾಲ. ಅವು ಸಂಡಿಗೆ ತೊಗೊಂಡು ಏನು ಮಾಡ್ತಾರೆ ನನ್ಗೆ ಗೊತ್ತಿಲ್ಲ ರೀ, ಯಾಕಂದ್ರೆ ನಮ್ಮ ಲಗ್ನದಾಗ ಮಾಡಿಲ್ಲ. ಇಲ್ಲಿ ಮಾಡತ್ತಾರ್ರಿ ಇವಾಗ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ನಾದ್ಯಾರ, ಒಂದು ಒಂದು ಮುಟ್ಟಿಗೆ ಅಷ್ಟು ಹಿಟ್ಟು ನಾದ್ಯಾರ. ಹಿಟ್ಟು ನಾದಿ ಗೋಧಿ ಹಿಟ್ಟು ನಾದ್ಯಾರ. ಹಿಟ್ಟು ನಾದಿ ಸ್ವಲ್ಪ ಸ್ವಲ್ಪ ಸಂಡಿಗೆ ಕಡ್ದು ಹಾಕ್ತಾರೆ ರೀ. ನೋಡ್ರಿ ಇವಾಗ ಎಲ್ಲರೂ ಹಿಟ್ಟು ತೊಗೊಂಡು ರೆಡಿ ಆಗತ್ತಾರ, ಮದುಮಕ್ಕಳು ಎಲ್ಲರೂ ನಿಂತಾರ ನೋಡ್ರಿ. ಇವಾಗ ಹಾಡು ಹಾಡ್ಕೋತು ಸಂಡಿಗೆ ಕಡಿಯಾಕತ್ತಾರ. ಇನ್ನು ನಾ ಬಂದಿದ್ದಿಲ್ರಿ ಅವಾಗ, ನಾ ಆ ಕಡೆ ದೂರ ಇದ್ದ, ಮಾಮನೇ ವಿಡಿಯೋ ಮಾಡತ್ತಿರು. ಹಿಂದ್ರ ಕಡೆಗೆ ನಮ್ಮ ಆಯಿ ಕರೆನ ಅವಾಗ ಬಂದ್ರಿ ನಾ ಹಿಂದ್ರ ಕಡೆಗೆ ಬಂದ ಬಳಿಕ ಒಂದು ಸ್ವಲ್ಪ ಕೊಟ್ಟೋಡ್ರಿ ಆಯಿ, ನಾನು ಸಂಡಿಗೆ ಕಡಿದ್ರಿ. ಇವಾಗ ಆ ಕಡೆ ಸೈಡಿಗೆ ಇದ್ರಿ ನಾ ವಿಡಿಯೋದಾಗ ಜಾಸ್ತಿ ಕಾಣಿಸಿಲ್ಲ. ನೋಡ್ರಿ ಎಷ್ಟು ಚಂದ ಸಂಡಿಗೆ ಕಡಿಯತ್ತೆ ಅಂತೇಳಿ. ನಮ್ಮ ಮದ್ಯಾಗ ಏನೂ ಮಾಡಿಲ್ಲ, ಇವ್ರ ಮದ್ಯಾಗ ಅಂದ್ರೆ ಈ ಕಡೆ ಎಲ್ಲ ಮಾಡ್ತಾರೆ. ಅಂದ್ರೆ ಮದುಮಕ್ಕಳು ಭಾಳ ದಪ್ಪ ದಪ್ಪ ಕಡಿಯಾಕತ್ತಿರಿ, ಅಂದ್ರೆ ಸಣ್ಣ ಕಡ್ದು ಹಾಕ್ತಾರೆ ರೀ ಅವು ಸಂಡಿಗೆ, ಭಾಳ ದಮ್ ಕಡಿಯಾಕತ್ತಿರು, ಸಣ್ಣ ಕಡಿ ಅಂತೇಳಿ ಹೇಳಾಕತ್ತೀರಿ ಅವ್ರ ಬಾಜುಕಿನವರು. ನೋಡ್ರಿ ಸಂಡಿಗೆ ಕಡ್ದು ಹಾಕಾಕತ್ತಾರ ಎಲ್ಲರೂ, ಸುತ್ತೆಲ್ಲ ಹೆಣ್ಮಕ್ಳು ನಿಂತಾರ, ಸಂಡಿಗೆ ಕಡ್ದು ಹಾಕ್ಲಾಕತ್ತಾರ ನೋಡ್ರಿ ಇವಾಗ. ಅಷ್ಟು ಸಂಡಿಗೆ ಕಡ್ಲಿಕತ್ತಾರ ನೋಡ್ರಿ, ಎಷ್ಟು ಕಡ್ದಾರ ಅಂತೇಳಿ. ಇನ್ನು ಆ ಕಡೆ ಲಗ್ನಕ್ಕೆ ಹೋಗ್ಬೇಕಲ್ರಿ ಅವರು, ಎಲ್ಲ ತಯಾರಾಗ್ಯಾರ ನೋಡ್ರಿ ಅವರು, ತಯಾರಾಗಿ ಹೋಗ್ಬೇಕು ಇವಾಗ. ಆ ಕಡೆ ದೂರ ಹೋಗ್ಬೇಕಲ್ರಿ, ಅದಕ್ಕಲ್ಲಿ ಜಲ್ದಿ ತಯಾರಾಗಿ ಜಲ್ದಿ ಪಟ್ ಪಟ್ ಅಂತೇಳಿ ಯಾವ್ಯಾವ ಕಾರ್ಯಕ್ರಮ ಮಾಡವ ಯಾವ್ಯಾವ ಇದು ಮಾಡವ ಅಂತೇಳಿ ಮಾಡತ್ತಾರ ನೋಡ್ರಿ. ಇಲ್ಲಿ ನಾನು ಅವರಿಗೆ ನೋಡ್ಕೋತ ನಿಂತ್ಬಿಟ್ಟಿನಿ ಮದುಮಕ್ಕಳಿಗೆ.
ಆಕಿ ನೋಡಿತಿಲ್ರಿ ನಮ್ಮ ಮದುಮಗಳಿಗೆ. ರಾತ್ರಿ ಇದು ಹಚ್ಚಕ್ಕೆ ಅರ್ಶಿಣ ಹಚ್ಚಕ್ಕೂ ಅಷ್ಟು ಸರಿಯಾಗಿ ನೋಡಿತಿಲ್ಲ, ಅದಕ್ಕಲ್ಲೇ ಆಕಿ ನೋಡಿದ್ರಿ ನಾನು ನೋಡಿತಿಲ್ಲಲ್ರಿ. ಅದಕ್ಕೆ ನಾನು ನಮ್ಮ ಮೌಸಿ ಮಗಳು ಸಂಡ್ಗಿ ಕಡ್ದು ಮಾತಾಡ್ಕೋತ ಹತ್ಲಾಗತ್ತಿದ್ದೇವೆ ರೀ. ಆಕಿನೇ ಆಕಿಗೆ ಮೇಕಪ್ ಮಾಡಾಳತ್ರಿ, ಚಂದ ಮಾಡ್ಯಾಳ ಮೇಕಪ್ಪ. ನಾವು ಮಾಡಿದ್ದಿಲ್ಲ ಆಕಿ ಮೇಕಪ್ಪ, ನಮ್ಮ ಮೌಸಿ ಮಗಳೇ ಮಾಡ್ಯಾಳು. ಆಮೇಲೆ ಆ ಕಡೆ ಇನ್ನೂ ದೂರ ಹೋಗ್ಬೇಕಲ್ರಿ ಅವರು. ಅವ್ರು ಹೋದ ಬಳಿಕ ಹಿಂದ್ರ ಕಡೆ ನಾವು ಮನೆ ಮಂದೆಲ್ಲ ರೆಡಿಯಾಗಿ ಮಾಡಿ ನಾವು ಹೋಗ್ಬೇಕಲ್ರಿ. ಇನ್ನೂ ರೆಡಿ ಆಗಿದ್ದಿಲ್ಲ. ಅವ್ರು ಹೋದ ಬಳಿಕ ಹಿಂದಿಂದೆಲ್ಲ ಮಂದಿಗೆಲ್ಲ ಇವಾಗೇನು ಗೋಳೆ ಮಾಡ್ತಾರಲ್ರಿ, ಅವರಿಗೆಲ್ಲ ಗೋಳೆ ಮಾಡ್ಕೊಂಡು ಮಾಡಿ ಹೋಗ್ಬೇಕಲ್ರಿ. ಎಲ್ಲರಿಗೆ ಕರ್ಕೊಂಡು ಹೋತ ಎಲ್ಲರೂ ಕರ್ಕೊಂಡೊತ್ ಹೋಗಿಲ್ಲ. ಮದುಮಗ ಮದುಮಗಳು ನೋಡ್ರಿ ಹೆಂಗದ ಜೋಡಿ ಅಂತ ಹೇಳ್ರಿ ಕಮೆಂಟ್ದಾಗ. ಎಷ್ಟು ಸಂಡಿಗೆ ಎಲ್ಲ ಹಾಡ ಹಾಡೋದು ಸಂಡಿಗೆ ಕಡೆ ಮಾಡ್ತಾರೆ ರೀ. ಬಸವಣ್ಣಪ್ಪನ ಮ್ಯಾಲೆ ಹಾಕ್ಲಾಗತ್ತಾರ, ಬಸವಣ್ಣಪ್ಪನ ಮ್ಯಾಲಿಂದು ಹಾಡು ಹಾಡ್ಲಾಗತ್ತಾರ ನೋಡ್ರಿ. ಬಸವಣ್ಣಪ್ಪನ ಮ್ಯಾಲಿಂದೆ ಹಾಡು ಹಾಡ್ತಾರೆ. ಬಸವಣ್ಣಪ್ಪಂದು ಅಂದ್ರೆ ಬಸವಣ್ಣಪ್ಪನ ಮ್ಯಾಲಿಂದ ಹಾಡ ಇದ್ದಿರ್ಬೇಕ್ರಿ, ಇದು ನನಗೆ ಗೊತ್ತಿಲ್ಲ ಅಷ್ಟು. ಅವ್ರು ಏನು ಮಾಡ್ತಾರೆ ಅದೆಲ್ಲ ನಾವು ಮಾಡೋದ್ರಿ, ನಮ್ಮ ಮದ್ಯಾಗ ಮಾಡಿಲ್ಲಲ್ಲ, ನಮ್ಗೆ ಅಷ್ಟು ಗೊತ್ತಿಲ್ಲ. ಅವ್ರೇನು ಕರ್ಕೊಂಡು ಹೋಗ್ಲಿಕ್ಕ ಇನ್ನೂ ಕೋಲ್ಜರ್ ಬಂದಿಲ್ರಿ. ಅವ್ರಿಗೆ ಫಸ್ಟ್ ಒಂದು ಗಾಡಿ ಕೊಟ್ಟು ಮುಂದೆ ಕಳಿಸ್ತಾರೆ ಮದುಮಕ್ಳು ಕೂಡ ಒಂದು ನಾಲ್ಕೈದು ಮಂದಿ. ನೋಡ್ರಿ ಎಲ್ಲ ಆಯಿತು, ಎಲ್ಲರೂ ಕೈ ಮುಗಿದ ಕೆರೆ ನಡೆದ್ರು. ಅದಕ್ಕೆಲ್ಲ ತೆಗಿಬೇಕಲ್ರಿ ಇವಾಗ ಎಲ್ಲ ತೆಗೆದು ಮಾಡಿ ಇದು ಮಾಡ್ತಾರ್ರಿ. ಇವಾಗ ನೋಡ್ರಿ ನಾವು ಅವ್ರಿಗೆ ಕಳಿಸಿ ಮಾಡಿ ನಾವು ಗಾಡ್ಯಾಗ ಬಂದು ಕೂತೀವಿ. ಗಾಡಿ ನಡ್ದದ, ಹೊಂಟೀವಿ ನೋಡ್ರಿ ನಾವು ಎಲ್ಲರೂ ಊರನ್ ಮಂದಿ ನಾವೆಲ್ಲ. ಗಾಡ್ಯಾಗ ಫುಲ್ ಜನ ಫುಲ್ ಮಂದಿ ಆಗಿರ್ರಿ. ಅಲ್ಲಿ ಅಲ್ಲಿ ಕೂತಿದ್ದೇವ್ರಿ ನಾವು. ನೋಡ್ರಿ ಅಲ್ಲಿ ನಾನು ಕೂತೀನಿ ಕಣ್ಣು ಪಿಳಿ ಪಿಳಿ ಬಿಟ್ಕೊಂಡು. ಫುಲ್ ಜನ ಮಂದಿ ಅಂದ್ರೆ ಭಾಳ ಇತ್ತು ರೀ ಊರನ್ ಮಂದಿ. ಮತ್ತು ಆ ಕಡೆ ಹುಡುಗಿ ತವ್ರ ಮನೆ ಕಡ್ದು ಅವ್ರು ಒಂದು ಥೋಡೆ ಮಂದಿ ಇದ್ರಾಗೆ ಬಂದಿರ್ರಿ. ಅದಕ್ಕೆ ದಾ ಗಾಡಿ ದೊಡ್ಡದಿತ್ತಂದ್ರೆ ಭೀ ಜನ ಭಾಳ ಮಂದಿ ಇದ್ರಿ, ಅದಕ್ಕೆ ಜಾಗ ಸಾಲಿಲ್ಲ. ಅಷ್ಟೇ ಒಂದು ಸ್ವಲ್ಪ ಹತ್ತಿ ಹತ್ತಿ ಆಗಿ ಕೂತೇವ್ರಿ ಅಲ್ಲಿ. ಧಗೆ ಅಂತೂ ಫುಲ್ ಧಗೆ ಬಿಟ್ಟಿತ್ತು ರೀ, ಯಾಕಂದ್ರೆ ಬಿಸಿಲು ಕಂಡಾಪಟ್ಟಿ ಇತ್ತಲ್ರಿ. ಅದಕ್ಕೆಲ್ಲ ಧಗೆ ಭಾಳ ಬಿಟ್ಟಿತ್ತು ರೀ. ಅಷ್ಟು ಸೈಡಿಲ್ ಸೈಡಿನ ಪಾಟೆಲ್ಲ ಮ್ಯಾಲೆ ಎತ್ತಿ ಬಿಟ್ಟಿದ್ದೇವೆ ರೀ, ಯಾಕಂದ್ರೆ ಅಷ್ಟು ಧಗೆ ಬಿಟ್ಟಿತ್ತು. ಕೂತ ಕುಂದ್ರಕ್ಕೆ ಬರ್ಲಾರ್ದವರೆಲ್ಲ ನಿಂತು ಬಿಟ್ಟಾರ್ರಿ, ಯಾಕಂದ್ರೆ ಒಟ್ಟು ಜಾಗ ಇದ್ದಿದ್ದಿಲ್ಲ, ಅಷ್ಟು ಜನ ಇದ್ದರು. ಹೋಗೋ ಹೋಗೋ ಕಡೆ ಗೋಲ್ಚರ್ ಖಾಲಿನೇ ಹೋಗಿತ್ತು, ಅದ್ರಾಗ ಯಾರೂ ಹೋಗಲಿಲ್ಲ. ಇದ್ರಾಗ ಬಂದ್ರು ಎಲ್ಲರೂ, ಅದಕ್ಕಲ್ಲೇ ಎಷ್ಟು ಹತ್ತಿ ಆಗ್ಯದ ನೋಡ್ರಿ. ನೋಡ್ರಿ ಇಲ್ಲಿ ಮದಿ ಮಠದಾಗ ಎಷ್ಟು ಇಪ್ಪತ್ತೊಂದು ಲಗ್ನ ಅದಾವಲ್ರಿ. ನೋಡ್ರಿ ಅಲ್ಲಿ ನಮ್ಮ ಅಣ್ಣ ಇದ್ದವ ಆ ಕಡೆ ಕೂತಾನ, ನಿಮಗೆ ಕಾಣಿಸಲ್ಲಾಗ್ಯದೇನು. ಅಲ್ಲಿ ಕೂತಾರ್ರಿ ನರ್ಬಕ್ ಮೂರನೇ ಸಾಲಿಗೆ ನೋಡ್ರಿ ಅಲ್ಲಿ ಅದಾರ ನೋಡ್ರಿ. ಅಲ್ಲಿ ಎರಡನೇ ಸಾಲಿಗೆ ಕೂತಾರ್ರಿ ಅವರು, ಮೂರನೇ ಸಾಲಿಗೆಲ್ಲ ಎರಡನೇ ಸಾಲಿಗೆ ಕೂತಾರ. ಇಪ್ಪತ್ತೊಂದು ಮಂದಿ ನೋಡ್ರಿ, ಎಲ್ಲರಿಗೆ ಸಾಲುಗುಂಟು ಕುಂದ್ರಿಸ್ಬಿಟ್ಟಾರ. ಫುಲ್ ಇದು ಆಗಿದೆ ರೀ ಇಲ್ಲಿ. ಒಬ್ರು ಇಬ್ಬರು ಕೂತಾರ್ರಿ, ಅವ್ರು ಮಂತ್ರ ಹೇಳೋರು, ಇಲ್ಲೆಲ್ಲ ಪೂಜೆ ಮಾಡೋರು ಇಲ್ಲಿ ಕೂತಾರ. ಆಮೇಲೆ ಆ ಕಡೆದ ಮಂದಿಗೆಲ್ಲ ಆ ಕಡೆ ಕುಂದ್ರಸ್ಯಾರ ನೋಡ್ರಿ. ಒಂದು ಎಲ್ಲರಿಗೂ ಮಠದಾನ ಸೀರೆ ತಾಳಿ ಗುಂಡ ಎಲ್ಲರಿಗೂ ಕೊಟ್ಟಾರ.
ಮದ್ವೆ ಮಾಡ್ಕೊಂಡು ಮಾಡಿ ಬಂದೆವು ನೋಡ್ರಿ. ಲೈ ಅಕ್ಕಿ ಕಾಳು ಹಾಕ್ಕೊಂಡು ಇವರಿಗೆಲ್ಲ ಮದ್ವೆ ಮದುಮಕ್ಳಿಗೆ ತೊಗೊಂಡು ಬಂದ್ವಿ. ಕೊಡದಾಗ ಒಂದು ಎರಡು ರೂಪಾಯಿ ಹಾಕಿ ಮ್ಯಾಲೆ ನೀರು ಹಾಕ್ಕೋಬೇಕಂತ್ರಿ. ಅಂದ್ರೆ ಮ್ಯಾಲೆ ನೀರು ಸಿಡಿಸ್ಕೋಬೇಕತ್ತ. ಅದಕ್ಕೆ ಕೊಡದಾಗ ಒಂದು ಇಬ್ಬರು ಎರಡು ಎರಡು ಮೂರು ಮೂರು ರೂಪಾಯಿ ಹಾಕಿ ಮ್ಯಾಲೆ ನೀರು ಸಿಡಿಸ್ಕೊಳಕತ್ತಾರ ನೋಡ್ರಿ. ನಮ್ಮ ಸಣ್ಣ ಹೇಳಕತ್ತಳು, ಅದಕ್ಕೆ ಅವ್ರು ಮ್ಯಾಲೆ ನೀರು ಸಿಡಿಸ್ಕೊಳಕತ್ತಾರ. ನಾವು ಅವ್ರ ಕೂಡನೇ ಬಂದೇವ್ರಿ. ಕೋಲ್ಜಾರ್ದಾಗ ಮುಂದೆ ಬಂದ್ವಿ, ಇನ್ನು ಹಿಂದಿನ ಮಂದಿ ಬಂದಿಲ್ಲ. ಇದು ನೋಡ್ರಿ ರಾತ್ರಿ ಅವೇನೋ ಶಾಸ್ತ್ರಗಳು ಮಾಡ್ತಾರಂತ್ರಿ. ಅಂದ್ರೆ ರಾತ್ರಿ ಮಾಡೋ ಶಾಸ್ತ್ರಗಳು ರೀ ಇವು. ರಾತ್ರಿ ಅದೆಲ್ಲ ಏನೇನೋ ಗೊಂಬೆ ಆಟ ಇವೆಲ್ಲ ಆಡಿಸ್ತಾರಲ್ರಿ, ಅದು ನೋಡ್ರಿ ಇದು. ಅವರಿಗೆಲ್ಲ ಇದೇನೋ ಅಕ್ಕಿ ಒಳಗೆ ಅವ್ರ ಹೆಸರು ಹೇಳಿ ಅಕ್ಕಿ ಒಡಿಬೇಕಂತ್ರಿ. ಅಕ್ಕಿ ಅಂದ್ರೆ ಐದು ಐದು ಮುಟ್ಗಿಲೆ ಐದು ಗುಂತಿ ಇಡ್ತಾರೆ ರೀ. ಐದು ಗುಂತಿ ಇಟ್ಕೆರೆ ಅದ್ರ ಮ್ಯಾಲೆ ಚುಚ್ಕೋತ ಹೋಗ್ಬೇಕ್ರಿ. ಅವರು ಅದ್ರ ಮ್ಯಾಲೆ ಇದು ಮಾಡತ್ತಿರು. ಹೆಸ್ರು ಹೇಳೋಣ ನಾಚಿಕೆ ಹೊಂಟಿತ್ರಿ ಅವರಿಗೆ. ಅಂದ್ರೆ ಭೀ ಎಲ್ಲರೂ ಜೋರಿ ಮಾಡೋಣ ಹೇಳ್ಬಿಟ್ರಿ. ಇವಾಗ ಹುಡುಗಿ ಹೇಳಂತ ಹೇಳ್ತಿರು. ಹುಡುಗಿ ಭಾಳ ನಾಚ್ಲಾಗತ್ತಿಳು, ಎಲ್ಲರ ಮುಂದೆ ಎಲ್ಲಿ ಹೇಳಲಿ ಅಂತೇಳಿ. ಆಕಿನೂ ಅವರು ಎಲ್ಲರೂ ಹೇಳಕತ್ತನ ಅಟ್ಟೆ ಮನಸ್ಸಿನಾಗೆ ಅಷ್ಟೇ ಒಂದು ಸ್ವಲ್ಪ ಕೇಳಿಸು ಕೇಳಿಸ್ಲಾರ್ಗತ್ಲೆ ಹೇಳಿಬಿಟ್ರು ರೀ. ಆಕಿನೂ ಹೇಳತ್ತಾಳ ನೋಡ್ರಿ ಇವಾಗ. ನಮ್ಮ ಸಣ್ಣ ಹೊಂಟಾಳಲ್ರಿ, ನಾ ಬರತಕ್ಕ ಏನು ಮಾಡ್ಬೇಡ ನಿಂದ್ರಿ ಅಂತೇಳಿ ಗೊಂಬೆ ತೊಗೊಂಡು ಹೊಂಟಾಳ. ಅವ್ರಿಗೆ ಗೊಂಬೆ ಆಡ್ಸಕ್ಕೆ ಗೊಂಬೆ ತೊಗೊಂಬಂದ್ರು ನೋಡ್ರಿ ಹೋಗ್ಕೆರೆ. ಬಂದು ಕೆರೆ ನಾ ಇವಾಗ ಹೇಳು ನಾ ಬಂದಿನ ಅಂತ ಹೇಳಕತ್ತಳು. ಅವರು ಅಟ್ಟೆ ಸುಮ್ಮ ಬಾಯಿದಾಗೆ ಸ್ಲೋ ಆಗಿ ಹೇಳಿಬಿಟ್ರು ಅವ್ರಿಗೆ. ಅವರಿಗೆ ಯಾರಿಗೂ ಕೇಳಿಸ್ಲಿಲ್ಲ, ಅಟ್ಟೆ ಹೇಳಿಬಿಟ್ರು. ನಮ್ಮ ಸಣ್ಣ ಹಿಂದೆ ಇನ್ನೊಮ್ಮೆ ಹೇಳು ಇನ್ನೊಮ್ಮೆ ಹೇಳು ಅಲ್ಲತ್ತಳು, ಏನೂ ಕೇಳಿಸ್ಲಿಲ್ಲ, ಇನ್ನೊಮ್ಮೆ ಹೇಳು ಅಲ್ಲತ್ತಳು. ನಾ ಅಟ್ಟೆ ಹೇಳೀನಿ ರೀ ಆಯಿತು ಅಂದರು. ನಮ್ಮ ಇಲ್ಲಿ ನಮ್ಮ ಅತ್ತೆನವ್ರು ಇದ್ದರು ರೀ, ಅವರು ಯಾಕಿರ್ಲಕ್ಕ ತಗೋ ಹೇಳಿದಲ್ಲ ಅಂತೇಳಿ ಮತ್ತು ಇದು ಮಾಡಿಬಿಟ್ರು. ಇವಾಗೆಲ್ಲ ಆದ ಬಳಿಕ ಅಡ್ಕೆ ಕೊಟ್ರು ಕೈಯಾಗ ಅಡಿಕೆ ಆಟ ಆಡ್ಲಿಕ್ಕೆ. ಅಡಿಕೆ ಆಟ ಹೆಂಗೆ ಆಡೋದಂದ್ರೆ, ಹುಡುಗಿದ್ದವ ಅದೇನು ಒಂದು ಅಡಿಕೆ ಇರ್ತದಲ್ಲ ರೀ ಸಣ್ಣದು ಗುಂಡಂದು, ಅದನ್ನು ಕೈಯಾಗ ಹಿಡಿತಾರೆ ರೀ. ಕೈಯಾಗ ಹಿಡಿದ ಬಳಿಕ ಹುಡುಗಿ ಕಸ್ಕೊತಾಳೆ. ಒಂದೇ ಸರ್ತಿಗೆ ಎಡಗೈಯಂದು ಒಂದೇ ಸರ್ತಿಗೆ ಕಸ್ಕೊಂಬಿಟ್ರು ರೀ. ಮತ್ತು ಇನ್ನೊಮ್ಮಿಗೆ ಬಲಗೈಯಾಗ ಹಿಡಿ ಅಂದರು. ಬಲಗೈಯಾಗ ಹಿಡಿದ್ರೆ ಒಟ್ಟು ಹುಡುಗಿಗೆ ಬಿಡಿಸ್ಕೊಳಕ್ ಬರಲಿಲ್ಲ ರೀ. ಅಡ್ಡೆ ಬಟ್ದಾಗ ಹಿಡಿಬೇಕು ರೀ ಅದು. ಮುಟಿಗೆ ಮಾಡಿ ಹಿಡಿಯಂಗಿಲ್ಲ ರೀ ಅದಕ್ಕೆ. ಬರೀ ಅಡ್ಡೆ ಬಟ್ನಾಗ ಹಿಡಿಬೇಕು. ಎರಡು ಬಟ್ನಾಗ ಒಟ್ಟು ಬಿಡಿಸ್ಕೊಳಕ್ ಬರಲಿಲ್ಲ ರೀ. ಎಲ್ಲರೂ ಬಿಡಿಸ್ಕೊ ಬಿಡಿಸ್ಕೊ ಅಂದರು ಬಿಡಿಸ್ಕೊಳಕ್ ಬರಲಿಲ್ಲ. ನೋಡಿರಿ ಇಲ್ಲಿ ಒಂದೇ ಅವರು ಅವರು ಅವ್ವ ಆಗೋರು ಅಂದ್ರೆ ಅವರಿಗೆ ಇಲ್ಲಿ ಅವ್ರು ನಮ್ಮ ಅತ್ತೆನೇ ಹೇಳಲ್ರಿ, ಇಲ್ಲಿ ತಕ್ಕಿನ ಸ್ವಾದರತ್ತೆ ಆಗಬೇಕು. ಅವ್ವ ಆಗಾಕಿನೇ ಅವ್ರಿಗೇನು ಅವ್ವ ಆತಾಳ ಅಂತೇಳಿ ಬಿಡು ಕೈ ಅಂದು ಬಿಡು ಕೈ ಅಂದಲತ್ತರ. ಅಣ್ಣಿದ್ದವ ಎಲ್ಲಿ ಬಿಡಲ್ಗಿದ್ದ. ನೋಡ್ರಿ ಇವಾಗ ಕೈಯಾಗ ಮುಟ್ಗೆ ಮಾಡಿ ಹಿಡ್ದಿಲ್ಲ, ನಾ ಬರೀ ಅಡ್ಡೆ ಬಟ್ನಾಗ ಹಿಡ್ದಿನ ಅಂತ ಹೇಳಲಗತ್ತಿರು. ನೋಡ್ರಿ ಎಟ್ಟು ಕಸ್ಕೊಂಡ್ರು ಬಿಡಲ್ಗ್ಯಾರ. ಒಬ್ರಿಗೊಬ್ರು ಇದು ಮಾಡಕತ್ತಾರ. ಒಟ್ಟು ಕೈಯಿಂದ ಬಿಟ್ಟಿಲ್ಲ ರೀ, ಒಟ್ಟು ಅವ್ರಿಗೆ ಕಸ್ಕೊಲಿಕ್ಕೆ ಬರಲಿಲ್ಲ. ಸುರುವಿಗೆ ಏನು ಎಡಗೈಯಾಗ ಹಿಡ್ದಿರಲ್ರಿ, ಅದೇ ಒಂದು ಸ್ವಲ್ಪ ಇದು ಆಯಿತು. ಅಂದ್ರೆ ಭೀ ಅಂದ್ರೆ ಎಡಗೈಯಾಗ ಹಿಡ್ದಿದ್ದು ಒಂದು ಸ್ವಲ್ಪ ಜ ಲೂಸ್ ಆಯ್ತು ಅವ್ರಿಗೆ. ಕೈಯಾಗ ಬಲಗೈಯಾಗ ಇದ್ದಿದ್ದ ತಾಕತ್ತು ಎಡಗೈಯಾಗ ಇರ್ಲಲ್ರಿ. ಅದಕ್ಕೆ ಬ ಎಡಗೈಯಿಂದ ತೊಂದ್ರೆ ಪಟಕನೆ ಬಲಗೈಯಿಂದ ಒಟ್ಟು ತೋಲಿಲ್ಲ.
ಇವ್ರು ಹ್ಯಾಂಗೆ ನಿಸುಳು ಮಾಡ್ಲತ್ತಿದೇನಂತೇಳಿ ಇವ್ರು ಕಸ್ಕೊಳಕ್ ಹೋದ್ರು, ಇವ್ರೇನು ಬರಲಿಲ್ಲ. ಯಾಕಂದ್ರೆ ಅದು ಬಟ್ನಾಗ ಇದ್ದಿದ್ದು ಕಸ್ಕೊಳಕ್ ಬರಲ್ಲ ರೀ ಯಾರೇನು, ಅಷ್ಟು ಒತ್ತೆಗೆ ಹಿಡಿತಾರೆ ಅವರು. ನಮ್ಮ ಕೈಯಿಂದಾದ್ರೆ ಅವಾಗಿಂದ ಅವಾಗೆ ತೊಗೊಂಬಿಡ್ತಾರೆ ರೀ. ನಮ್ಮ ಕೈಯಾಗ ಹಂಗೆ ಹಿಡಿಯಂಗಿಲ್ಲ ರೀ ಬಟ್ನಾಗ, ಎರಡು ಕೈಯಾಗ ಹಿಂಗೆ ಇದು ಇದು ಮಾಡಿ ಹಿಡಿತಾರೆ ಅವರು. ಬಿಡು ಬಿಡು ಎಲ್ಲರೂ ಬಿಡು ಬಿಡು ಹೋಗಲ್ಲ ಯಾಕನ್ನ ಬಿಟ್ಟು ಬಿಟ್ರಿ. ನೋಡ್ರಿ ಇಲ್ಲಿ ಹುಡುಗಿಗೆ ಎರಡು ಕೈಯಾಗ ಹಿಡಿದು ಅಂದ್ರೆ ಹಿಂಗೆ ಕಾಲು ಕತ್ರಿ ಕೈ ಕತ್ರಿ ಹಾಕಿ ಕತ್ರಿ ಕೈ ಹಾಕಿ ಹಿಡಿತಾರೆ ರೀ ಅಡ್ಕೆ. ಅವಾಗ ಕಸ್ಕೋಬೇಕು. ಅದು ಎಲ್ಲಿ ಕಸ್ಕೊಳಕ್ ಬರ್ಲಾಗಿತ್ತು, ಯಾಕಂದ್ರೆ ಪೂರ್ತಿ ಕೈ ಇದು ಮಾಡಿರ್ರಿ ಅವರು. ಎರಡೇ ಬಟ್ನಾಗ ಹಿಡಿಬೇಕು, ಹಿಂಗಂದು ಕತ್ರಿ ಕೈದಾಗ ಎರಡು ಬಟ್ನಾಗ ಹಿಡಿಬೇಕು. ಅಂದ ಕಡೆಗೆ ಅದು ಅಡ್ಕೆ ಬರ್ತದೆ, ಆಟ ತನಕ ಬರಲ್ಲ ರೀ ಅದು. ಅಡಿಕೆ ಆಟ ಇನ್ನೂ ಗೊಂಬೆ ಆಟ ಆಡಿಸಿಲ್ಲ, ಗೊಂಬೆ ಆಟ ಆಟ ಆ ಗೊಂಬೆ ಆಟ ಆಡಿಸ್ಬೇಕು ರೀ. ಇನ್ನು ಅದೇನೋ ಹಂಡೆದಾಗ ಉಂಗುರ ಹಾಕಿ ಆಡಿಸ್ತಾರಂತ, ಅದನ್ನು ಆಡಿಸಿಲ್ಲ ಇನ್ನು. ಎಲ್ಲರೂ ಉಂಡು ತಿಂದು ಅಡಿಕೆ ಆಡ್ಸೋದ್ರಾಗೆ ಲೇಟ್ ಆಯ್ತು ರೀ. ಫಸ್ಟಿಗೆ ಅವ್ರ ಕೈಯಿಂದ ಒಂದು ಜರ ಇದಾಯಿತು. ಒಂದು ಅಂದ್ರೆ ಇದು ಬಿಚ್ಚೋದ್ರಾಗ ಅಡ್ಕೆ ತೆಗೆದು ಬಿಟ್ರು ಅವರು. ಅವರಿದ್ರೆ ಚೂಂಟಿ ಕೆರೆ ತೆಗ್ದಿರತ್ತೆ ಅವರಲ್ಲಗತ್ತಿರು. ಆಮೇಲೆ ಹಿಂದ್ರ ಕಡೆಗೆ ಅಂದ್ರೆ ಹಿಂದ್ರ ಕಡೆಗೆ ಹುಡುಗಿ ಕೈಯಿಂದ ಎಲ್ಲಿ ಬರ್ಲಾಗಿತ್ತು ರೀ, ತೆಳಗೆ ಹಣೆ ಹಚ್ಚಿದ್ರು ಭೀ ಹುಡುಗಿ ಇದು ಆಲಿಲ್ಲ ರೀ, ಕೈಯಿಂದ ಬಿಟ್ಟು ಬಿಟ್ಟರು, ಕೈ ಅವ್ರು ತೊಗೊಂಬಿಟ್ರು. ಇವಾಗ ಕೂಸಿಗೆ ಗೊಂಬೆಗೆ ಅವ್ರೇನೋ ಅಂತಾರಲ್ಲ ರೀ, ನಾ ಹೊಲಕ್ಕೆ ಹೋಗ್ತೀನಿ ಕೂಸಿಗೆ ತಗೋ ಹಂಗೆ ಹಿಂಗೆ ಅಂತಾರಲ್ಲ ರೀ, ಅದು ಆಡ್ಲಕತ್ತಾರ ಒಬ್ರಿಗೊಬ್ರು. ಅವರು ನಮ್ಮ ರೊಟ್ಟಿ ಬಡಿತೀನಿ ಕೂಸಿಗೆ ತಗೋ ಹಂಗೆ ಹಿಂಗೆ ಅಂದರು. ಅದೆಷ್ಟು ಗೊಂಬೆ ಆಡಿಸಿದ್ರು. ಒಟ್ಟು ಮಂದಿ ಅವರೆಲ್ಲ ಕಲಸ್ಕೊಡಾಕತ್ತಾರ ರೀ. ಯಾಕಂದ್ರೆ ಅವರಿಗೆ ಗೊತ್ತಾಗಲ್ಲಲ್ರಿ, ಅನ್ನೋದು ಗೊತ್ತಾಗಲ್ಲ, ಇವರೇ ಕಲಸ್ಕೊಡಾಕತ್ತಾರೆಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಾ ಅಂದ್ರೆ ಈ ಅವ್ರಿಗೇನು ಗೊತ್ತಾಗ್ಬೇಕು ರೀ ಹಿಂಗೆಲ್ಲ ಆಡಿಸ್ತಾರಂತೇಳಿ. ಇವರೆಲ್ಲ ಕಲ್ಸಕತ್ತಾರ, ಇವರು ಮಾಡ್ಲಕತ್ತಾರೆ ಅವ್ರು ಹೇಳ್ದಂಗೆ. ಎಲ್ಲರೂ ಇನ್ನೊಂದು ಸ್ವಲ್ಪ ಆಡು, ಇನ್ನೊಂದು ಐದು ಐದು ಸಲ ಆಗ್ಬೇಕಲ್ರಿ, ಅದಕ್ಕೆ ಐದು ಸಲ ಆಗ್ಬೇಕಂತೇಳಿ ಇನ್ನೊಂದು ಎರಡು ಪದ ಹೇಳಿದ್ರು. ಅದಿಟ್ಟು ಆಡಾಕತ್ತಾರ. ಎರಡೇ ಎರಡೇ ಸಲದಾಗ ಅವ್ರಿಗೆ ಭಾಳ ನಾಚಿಕೆ ಹೊಂಟಿತ್ರಿ. ನಾ ಹೇಳಲ್ಲ ನಾ ಹೇಳಲ್ಲ ಅಲ್ಲಾಗತ್ತಿರು. ಅದು ಗೊಂಬೆ ಆಟ ಛಾಜ ಅದ ಆಡಬೇಕು ಅನ್ನೋಣ ಆಯಿತು ಅಂತೇಳಿ ಮತ್ತೆ ಆಡ್ಲಕತ್ತಾರ. ಒಬ್ರಿಗೊಬ್ರು ಗೊಂಬೆ ಕೊಡೋದು ಆಡೋದು ಮಾಡತ್ತಾರ. ನಾ ಕಬ್ಬು ಕಡ್ಲಿಕ್ಕೆ ಹೋಗ್ತೀನಿ ಗೊಂಬೆ ಕೊಡು ಅಲ್ಲಕತ್ತಾರ. ಇನ್ನು ಅವ್ರು ನಾನು ಮೂರದು ಅವರು ಎರಡು ಆಗಬೇಕು ಒಂದೇ ಹೇಳ್ಯಾರ ಅಂತೇಳಿ ಹೇಳು ಅನ್ನೋಣ ಅವ್ರಿಟ್ಟು ಹೇಳಿಬಿಟ್ರು. ನಾನು ಮೂರು ಆಗ್ಯಾವ ಅದು ನೋಡು ಅಂತೇಳಿ ಜಗಳ ತೆಗಿಲಿತ್ತೀರಿ ಅವರು. ಆಡ್ಲಿಕ್ಕೆ ನಾಚ್ಕೊಂಟದ್ರಿ ಅವರಿಗೆ, ಯಾವಾಗ ಮುಗೀತದಲ್ಲತ್ತಾರ. ಎಲ್ಲರೂ ಉಂಡು ತಿಂದು ಎಲ್ಲ ಕಾರ್ಯಕ್ರಮ ಮುಗ್ಸೋದ್ರಾಗ ತಡ ಆಯ್ತು ರೀ. ಯಾಕಂದ್ರೆ ಎಲ್ಲರೂ ಊಟ ಮಾಡಿ ಬರ್ಬೇಕಲ್ರಿ, ಅದಕ್ಕೆ ರಾತ್ರಿ ಹತ್ತುವರೆ ಆತೈತ್ರಿ. ಹತ್ತುವರೆಗೆ ಎಲ್ಲ ಆದ ಬಳಿಕ ಇಂದ್ರ ಕಡೆಗೆ ಹಂಡೆದಾಗ ನಾನು ನಮ್ಮ ಅಕ್ಕ ಆಗಾಕಿ ಆಕಿ ನಾನು ಹೂವು ಹರಿದು ಹಾಕಿ ಅದ್ರಾಗ ಒಂದು ಸ್ವಲ್ಪ ಕುಂಕುಮ ಹಾಕಿ ಅವ್ರಿಗೆ ಉಂಗುರ ಹುಡ್ಕಾಡ್ಲಿಕ್ಕೆ ಹಚ್ಚಿದೇವು ರೀ. ಅವರಿಬ್ಬರು ಉಂಗ ಉಂಗುರ ಹುಡ್ಕ್ಯಾಡ್ಲಕತ್ತಾರ ನೋಡ್ರಿ. ಇವಾಗ ಹಂಡೆದಾಗ ಉಂಗುರ ಹುಡ್ಕ್ಯಾಡ್ತಾರಲ್ರಿ, ಅದು ಹುಡ್ಕ್ಯಾಡ್ಲಿಕ್ಕೆ ಹಚ್ಚೀವಿ. ಇಬ್ರಿಗೆ ಸಿಗಲಾಗೈತ್ರಿ ಉಂಗುರ, ಒಟ್ಟು ಹುಡ್ಕ್ಯಾಡ್ಲಿಕ್ಕೆ ಸಿಗಲೈತಿ.
ಯಾಕಂದ್ರೆ ಹೂವು ಜಾಸ್ತಿ ಭಾಳ ಅಂದ್ರೆ ಭಾಳ ಜಾಸ್ತಿ ಹಾಕಿದ್ದೇವೆ ರೀ, ನೀರು ಥೋಡೆ ಹಾಕೀವಿ. ಯಾಕಂದ್ರೆ ಅದ್ರಾಗ ಸಿಗಲ್ಲ ರೀ ಅಷ್ಟು ಹೋದಾಗ ನಮಗೆ ಸಿಕ್ಕಿಲ್ಲ ಅದು, ನಾವೇ ನೋಡಿದೆ ಕೈ ಹಾಕಿ ಹಾಕಿ ಸಿಗಲಿಲ್ಲ ರೀ. ಸಿಗ್ಲಾರ ಬಟ್ಟೆಗೆ ಉಂಗುರ ಹಾಕಿ ಅವ್ರಿಗೆ ಕೊಟ್ಟೆವು. ಅದೇನು ಮಾಡ್ರಿ ಅಂದ್ರೆ ನಮ್ಮ ಅಕ್ಕ ಉಂಗುರ ಹಾಕಿತ್ತಿಲ್ಲ ರೀ ಅದ್ರಾಗ. ನಾವು ಉಂಗುರ ಹಾಕಿತ್ತಿಲ್ಲ, ಬರೀ ಒಂದು ಸಣ್ಣ ಹಳ್ಳ ಹಾಕಿಳ್ರಿ. ಆಮೇಲೆ ಉಂಗುರ ಹಾಕ್ಬೇಕಂತೇಳಿ, ಯಾಕಂದ್ರೆ ಜಲ್ದಿ ಸಿಗ್ಲಾಗತ್ತಿತ್ತು ಅದ್ರಾಗ ಒಂದು ಸ್ವಲ್ಪ ರೀ. ಸಣ್ಣ ಹಳ್ಳ ಆದ್ರೆ ಸಿಗಲ್ಲ ಅಂತೇಳಿ ಅದು ಉಂಗುರ ಹಾಕ್ಲಿಲ್ಲ ರೀ, ಸಣ್ಣ ಹಳ್ಳ ಸಿಗಲ್ಲ ಅಂತೇಳಿ ಸಣ್ಣ ಹಳ್ಳ ಹಾಕಿಳು. ಅದೆಲ್ಲಿ ಸಿಗಲ್ಗಿತ್ತು ಅವ್ರಿಗೆ ಒಂದು ಸ್ವಲ್ಪ ಕೈಗೆ ಬಿರುಸತ್ತನ ಏನು ಮಾಡಿದಳು, ನನಗೆ ಸಿಕ್ತು ನನಗೆ ಸಿಕ್ತು ಅಲ್ಲಾಗತ್ತಿರು. ಅದ್ರಾಗ ಉಂಗುರನೇ ಹಾಕಿಲ್ಲ, ಎಲ್ಲಿ ಸಿಗ್ತದೆ ಇವರಿಗೆ ಅಂತೇಳಿ ನಮ್ಮ ಅಕ್ಕ ಅಲ್ಲತ್ತಿಳು. ಎಲ್ಲರಿಗೆ ಏನು ಅನ್ಸ್ಯದ, ಉಂಗುರ ಹಾಕಿದ್ದೇವೆ ಅನ್ಸ್ಯದ, ನಮ್ಗೆ ಇಬ್ಬರಿಗೆ ಗೊತ್ತಿತ್ತು ರೀ ಉಂಗುರ ಹಾಕಿಲ್ಲ ಅಂತೇಳಿ. ಎಲ್ಲರೂ ಉಂಗುರ ಹಾಕ್ಯಾರತ್ತೆ ಮಾಡತ್ತಿರು, ಉಂಗುರನೇ ಸಿಕ್ಕಿತ್ತಿಲ್ಲ ನೋಡಿರಿ. ಇವಾಗ ನನಗೆ ಸಿಕ್ತು ನನಗೆ ಸಿಕ್ತತೆ ಹ್ಯಾಂಗಲ್ಲತ್ತರ, ಒಟ್ಟು ಸಿಗಲಾಗೈತಿ. ಇಬ್ಬರು ಒಂದು ಸೌನ್ ಹುಡುಕ್ಯಾಡೋದ್ರ ಉಂಗುರನೇ ಇಲ್ಲ ನೋಡ್ರಿ ಇಲ್ಲಿ. ನನಗೆ ಸಿಗ್ತತೆ ಕೈ ಅಂಜಲಿಸ್ತಾರ, ಯಾಕಂದ್ರೆ ಅದ್ರಾಗ ಉಂಗುರನೇ ಇಲ್ಲ, ಅಲ್ಲೇನು ಸಿಗ್ಬೇಕಲ್ರಿ, ಉಂಗುರನೇ ಹಾಕಿಲ್ಲ ಅದ್ರಾಗ. ನೋಡ್ರಿ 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 ನನಗೆ ಸಿಕ್ತು ನನಗೆ ಸಿಕ್ತು ಅನ್ನತ್ತಾರೆ. ಎಲ್ಲಿ ಅದ್ರಾಗ ಉಂಗುರನೇ ಇಲ್ರಿ, ಎಲ್ಲಿ ಸಿಕ್ತು ಉಂಗುರ, ಉಂಗುರನೇ ಇಲ್ರಿ ಅಲ್ಲಿ ಸಿಗ್ಲಿಕ್ಕೆ ಅವ್ರಿಗೆ. ಯಾಕಂದ್ರೆ ಅದ್ರಾಗ ಸಣ್ಣ ಹಳ್ಳ ಅದಲ್ರಿ, ಅದಕ್ಕೆ ಬಿರುಸತ್ತನ ಅದೇ ಉಂಗುರ ಮಾಡ್ಯಾರ್ರಿ ಇವರು. ಆಮೇಲೆ ಚೆಂಡು ಹೂವಿನ ಗುಲಾಬಿ ಹೂವಿನ ಹೂವದು ದಂಟು ಅವ್ರಿ ಒಳಗೆ, ಅದೇ ಕೈ ಬಿರುಸತ್ತನ ಉಂಗುರನೇ ಮಾಡ್ಯಾರ್ರಿ ಅವರು. ಉಂಗುರ ಇನ್ನೂ ಹಾಕಿಲ್ರಿ, ಉಂಗುರ ಆಮೇಲೆ ಹಾಕ್ತಾಳೆ ನಮ್ಮ ಅಕ್ಕ ಅಂತೇಳಿ. ನೋಡ್ರಿ ಇಲ್ಲಿ ಸಣ್ಣ ಹಳ್ಳಿನ ಕಾಲಾಗ ನನಗೆ ಸಿಕ್ಕದ ನನಗೆ ಸಿಗತ್ತದ ಅಲ್ಲತ್ತಾಳ. ಮ್ಯಾಲೆ ಎದ್ದು ನಿಂತಳ್ರಿ ಆಕಿ ಮದುಮಗಳು, ನನಗೆ ಸಿಕ್ಕದ ಅಂತೇಳಿ. ಅದ್ರಾಗ ಎಲ್ಲಿ ಫುಲ್ ಹೂವನೇ ಅದಾವ್ರಿ, ಚೆಂಡು ಹೂವು ಗುಲಾಬಿ ಹೂವನೇ ಅವ, ಅದ್ರಾಗ ಏನೂ ಇಲ್ಲೇ ರೀ. ಅದಕ್ಕೆ ಸುಮ್ಮ ಹುಡ್ಕ್ಯಾಡಕತ್ತಾರ ಅವರು. ಕೈಗೆ ಒಂದು ಸ್ವಲ್ಪ ಏನರ ಬಿರುಸು ಹತ್ತತಂದ್ರೆ ಬರೀ ಹೂವನೇ ಹೂವನೇ ಅದಾವ್ರಿ, ಬಿರುಸು ಹತ್ತತಂದ್ರೆ ಅದೇ ಉಂಗುರ ಅನ್ಲಕತ್ತಾರ ಅವರು. ಉಂಗುರನೇ ಹಾಕಿಲ್ರಿ ಅದ್ರಾಗ, ಸುಮ್ಮ ಹುಡುಕ್ಯಾಡತ್ತೀವಿ. ಅವರು ಎದ್ದು ಹುಡುಕ್ಯಾಡ ಮತ್ತಿಗೆ ಏನಾಯಿತು, ಅವ್ರ ಕೈಯನ್ ಬಳೆ ಎಲ್ಲ ಅಂದ್ರೆ ಕೈಯನ್ ಬಳೆ ಹೋದು ರೀ, ಅದ್ರೊಳಗೆ ಬಿದ್ದು ಕೈಯನ್ ಬಳೆ ಹೋಗಿ ಅವೆಲ್ಲ ನಮ್ಮ ಅಣ್ಣ ಆರಿಸಿ ಆರಿಸಿ ತೆಗಿಲಿತ್ತಾನ. ಕೈಯಾಗ ನಾವು ಚುಚ್ತಾವ ನೋಡೋರು ಕೈ ಬಳೆ ಎಷ್ಟು ಬಿದ್ದು ಅಂತೇಳಿ ತ ಆರಿಸಿ ಆರಿಸಿ ತೆಗಿಲಿತ್ತಾನ ನೋಡ್ರಿ. ನಾ ಉಂಗುರ ಸಿಗಲ್ಗ್ಯದ್ರಿ ಇವರಿಗೆ. ಅದೆಲ್ಲ ಆದ ಬಳಿಕ ನಾನು ಹೇಳ್ದೆ, ಅದ್ರಾಗ ಉಂಗುರ ಇಲ್ಲ ಹಳ್ಳ ಅದ ಅಂತ ಹೇಳಿ ಅಣ್ಣಗ ನಾನು. ಅವ್ರು ಹೇಳೋಕೆ ಹೊಂಟಿರು. ಅಟಟಿಗೆ ನಮ್ಮ ಅಕ್ಕ ಏನು ಮಾಡಿದ್ರು, ಏನೂ ಹೇಳಬೇಡ್ರಿ ಉಂಗುರ ಹಾಕ್ತೀನಿ ದಮ್ ಇಡ್ರಿ ನಾ ಗಪ್ಪಾಗಿ ಅಂದಳು. ಅನ್ನಾನ ಆಮೇಲೆ ಇಂದ್ರ ಕಡೆಗೆ ಏನೋ ನಮ್ಮ ಅಕ್ಕ ತೆಗಿಲಿಕ್ಕೆ ಹೋಗಿ ಉಂಗುರ ಹಾಕ್ಲಕತ್ತಳು. ಉಂಗುರ ಯಾವಾಗ ಹಾಕಿದಳು ಅಂದ್ರೆ ಅವು ತಳಗೆಲ್ಲ ಬಳಚೂರು ಬಿದ್ದಾವಲ್ರಿ, ಅವು ಬಳಚೂರ ತೆಗಿಯಪ್ಲೆ ಮಾಡಿ ಹೋಗಿ ಉಂಗುರ ಹಾಕಿಬಿಟ್ರು ಆಕೆ ನಮ್ಮ ಅಕ್ಕ. ಆಮೇಲೆ ಉಂಗುರ ಸಿಕ್ತು ನನಗೆ ಉಂಗುರ ಸಿಕ್ತು ಅನ್ನತ್ತಳ್ರಿ ಆಕೆ ಮದುಮಗಳು. ನೀವೇ ನೋಡಿರಿ ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ, ನಿಮಗೆ ಗೊತ್ತಾಗ್ತದ ಉಂಗುರ ಯಾರಿಗೆ ಸಿಕ್ತಂತೇಳಿ. ನೋಡಿರಿ ಇವಾಗ ನಮ್ಮ ಅಕ್ಕ ಇದ್ದಕ್ಕೆ ಮುಂದೆ ಹೋದಳು. ಇವಾಗ ಹೋಗಿ ಅದಕ್ಕೆ ಅಂದ್ರೆ ಇವಾಗ ಹೋಗಿ ನೋಡ್ರಿ ಅಲ್ಲಿ ಉಂಗುರ ಹಾಕ್ತಾಳೆ ನೋಡ್ರಿ. ಇವಾಗ ಉಂಗುರ ಹಾಕಿದ್ರು ಗಪ್ಪಾಗಿ ನೋಡ್ರಿ, ಹಾಕಿದ ಗಳಿಗೆಲೆ ಆಕೆಗೆ ಸಿಕ್ತು ಉಂಗುರ. ಯಾಕಂದ್ರೆ ಉಂಗುರ ಇನ್ನು ಈಗ ಹಾಕ್ಬಿಟ್ರು ಉಂಗುರ, ಅದಕ್ಕೆಲ್ಲ ಎಲ್ಲರೂ ಬಾಯಿ ಬಡ್ಲಿಕತ್ತಾರ ನೋಡ್ರಿ. ಈಗ ಯಾಕೆ ಹಾಕಿದೆ, ಯಾವಾಗ ಹಾಕ್ಬೇಕಲ್ಲ ಅಂತೇಳಿ. ಯಾಕಂದ್ರೆ ಅದು ಅವಾಗೆ ಹಾಕಿದ್ರೆ ಸಿಗ್ತಿತ್ತು ಅಂತೇಳಿ ಇವಾಗ ಹಾಕಿದ್ರು.
ಆಮೇಲೆ ಎಲ್ಲರು ಅಂದರು ಇನ್ನೊಮ್ಮೆ ಹಾಕ್ರಿ, ಇನ್ನೊಮ್ಮೆ ಹಾಕ್ಯಾರಿ ಅಳಗಾಡ್ಸಿರಿ ಅದು ಇದೆಲ್ಲ ಸುಮ್ಮ ಇದು ಮಾಡಿರಿ ನೀವು ಅದ್ರಾಗ ಹಾಕಿದ್ರೆ ಅಂದ್ರೆ ಅವರು ಅವ್ವ ಆಗಕ್ಕೆ ಅಣ್ಣನ ಅವ್ವ ಆಗಕ್ಕೆ ಏನಂತೀವಿ ರೀ, ಕಾಕಿನೇ ಅಲ್ರಿ ಅವನೇ ಆತಾಳ. ಇದೆಲ್ಲ ನಮ್ಮ ಹುಡುಗಗೆ ಸಿಗ್ತಿತ್ತು, ನಿಮ್ಮ ಹುಡುಗಿ ಕೈ ಹಾಕನ ಹಾಕ್ಬಿಟ್ಟಿರಿ ನೀವು, ಅದಕ್ಕಲೆಗೆ ಇನ್ನೊಮ್ಮೆ ಹಾಕ್ರಿ ಅನ್ನನ. ಇನ್ನೊಮ್ಮೆ ಹೊಳ್ಳಿ ವಾಪಸ್ ಉಂಗುರ ತೊಗೊಂಡು ಇನ್ನೊಮ್ಮೆ ಹಾಕ್ಲಿಕ್ಕೆ ನಿಂತ್ರಿ, ಇನ್ನೊಮ್ಮೆ ಹುಡುಕ್ಯಾಡಲಿ ಅಂತೇಳಿ. ಇವಾಗ ಇನ್ನೊಮ್ಮೆ ಅದ್ರೊಳಗೆ ಸಣ್ಣ ಹಳ್ಳ ಹಾಕಿದೆವು, ಅದು ಹಳ್ಳ ಹುಡ್ಕ್ಯಾಡ್ಲಕತ್ತಾರ ರೀ. ಆ ಥರ ಅದು ಹಳ್ಳ ಯಾರಿಗೆ ಸಿಗಲ್ಲ ರೀ, ನಮಗೆ ಸಿಕ್ಕಿಲ್ಲ, ವಾಪಸ್ ಹಾಕಿದವ್ರಿಗೆ ಸಿಕ್ಕಿಲ್ಲ, ಅವ್ರಿಗೇನು ಸಿಗ್ತದೆ ಹೋಗಿ ಹಳ್ಳ. ಅದಕ್ಕಲೆಗೆ ಮತ್ತೊಮ್ಮೆ ಅದು ಹಳ್ಳಾರ ತೆಗೀರಿ ನೋಡೋಣ, ಹಳ್ಳ ತೆಗಿಲಿಕತ್ತರು ಸಿಗಲಿಲ್ಲ ರೀ ಅವರಿಗೆ. ಬರೀ ಕೈ ಆಡ್ಸೋಗತ್ರು ಅವರು, ಸಿಗ್ಲಾರ ಬಟ್ಟೆಗೆ ಬಿಟ್ಟರು. ಆಮೇಲೆ ಉಂಗುರನೇ ಹಾಕಮ್ ತೋರನ ಉಂಗುರ ಇಟ್ಟು ಹಾಕ್ಲಾಕತ್ರು ನೋಡ್ರಿ. ಇಲ್ಲ ಇನ್ನು ಇವು ಇದಕ್ಕೆ ಹಿಡಿದು ಮೂರು ಆಟ ಅದಲ್ರಿ, ಇನ್ನೊಂದು ತಗೋ ಅಂದ್ರೆ ಕೂಸಿಗೆ ತೊಟ್ಲ ಹಾಕ್ಬೇಕಲ್ರಿ, ಕೂಸಿಗೆ ತೊಟ್ಲ ಹಾಕಿಲ್ಲೇನ ನೋಡ್ರಿ. ಸಣ್ಣ ಹಳ್ಳ ಅಂತೇಳಿ ಮಾಮ ತೋರ್ಸೋಗತ್ರು. ಇವಾಗ ಹಾಕಿದ್ರು ನೋಡ್ರಿ ಉಂಗುರ. ಹಾಕ್ಯಾರೆ ಜಲಸ್ರಗತ್ರು, ಜಲಸ್ ಜಲ್ದಿ ಸಿಗ್ತೈತೆ. ಇದು ಅಣ್ಣಗೆ ಸಿಕ್ತ್ರಿ ಉಂಗುರ. ಈ ಸಲ ಅಣ್ಣಗೆ ಸಿಕ್ತು, ಹುಡುಗಿದ್ದಾಗ ಕಸ್ಕೊಲಗತ್ರು ಬಿಡಲಿಲ್ಲ. ಇಬ್ಬರು ಕೈ ಎತ್ತರಿ ಅನ್ನೋಣ, ಕೈ ಎತ್ತರು, ತೆಗಿರಿ ಕೈ ಎತ್ತಿಳನ ಒಟ್ಟು ಮಂದಿ ಒಂದು ಸೋನ್ ಇದು ಮಾಡತ್ರಿ, ಕೈ ತೆಗಿಲಿಕತ್ರು. ನಾನು ಹೆಬ್ಬೆಟ್ಟು ಹಾಕ್ಯದ, ಹೆಬ್ಬ ಹೆಬ್ಬೆಟ್ದಾಗ್ಯದ ಉಂಗುರ ತೋರಿಸ್ತೀನಿ ದಮ್ಮಿಡ್ರ ನೋಡ್ರಿ, ಉಂಗುರ ಅವ್ರ ಹೆಬ್ಬೆಟ್ದಾಗೆ ಇತ್ತು. ಆಮೇಲೆ ಹುಡುಗಿ ದೂರ ಸರಿದು ಬಿಟ್ಟಳು, ಗಪ್ಪಾಗಿ ಸಿಗಲಿಲ್ಲ ಅಂತೇಳಿ. ಅಣ್ಣಗೆ ಒಂದು ಎರಡು ತೊಲಿ ಬಳಸರತ್ತೀವಿ ನೋಡ್ಕೊಳ್ತಿರೋರು. ಇವಾಗ ಖುಷಿಗೆ ತೊಟ್ಲ ಹಾಕ್ಲತ್ತಾರ ನೋಡ್ರಿ. ತೊಟ್ಲ ಹಾಕಿ ಹೆಸರು ಇಡತ್ತಾರ. ಅಂದ್ರೆ ಇದು ಕಾರ್ಯಕ್ರಮ ಮಾಡ್ತಾರೆ ನಮ್ಮ ಕಡೆ, ಇದೆಲ್ಲ ಶಾಸ್ತ್ರ ಮಾಡ್ತಾರೆ ರೀ, ಇದೆಲ್ಲ ಪದ್ಧತಿ ಅದಲ್ರಿ, ಅದಕ್ಕೆ ಮಾಡ್ಲಾಕತ್ತಾರ. ಮೂರೇ ಆತಿವ್ ಅಂತೇಳಿ ಇದೊಂದು ಅಂದ್ರೆ ಮೂರು ಆಟ ಅದಲ್ರಿ, ಇದೊಂದು ನಾಲ್ಕನೇದು ಅಂತೇಳಿ ಇದೊಂದು ಮಾಡತ್ತಾರ. ಇದ್ರ ಕಡೆ ಕೂಸಿಗೆ ತೊಟ್ಲ ಹಾಕ ಮತ್ತಿಗೆ ಅದೇ ಕೂಸಿಗೆ ತಂದು ಹೊಡೆದಾಡ್ತಾರೆ ರೀ ಅವ್ರು. ಇನ್ನು ಅದು ಭಾಳ ಅದ ರೀ, ಆ ಕೂಸಿಗೆಲ್ಲ ನುಜ್ಜು ಮಾಡಿ ಬಿಡ್ತಾರೆ ರೀ. ಫಸ್ಟ್ ಇವ್ರು ಇನ್ನೂ ತೊಟ್ಲ ಹಾಕ್ಲಾಕತ್ತಾರ ನಮ್ಮ ಮೌಸಿ ಮಗಳು, ಆಮೇಲೆ ನಮ್ಮ ಅತ್ತೆ ತೊಟ್ಲ ಹಾಕ್ಲತ್ತಾರ ನೋಡ್ರಿ. ಹಾಕ್ಯಾರೆ, ಅದಕ್ಕೆ ಕೂಸಿಗೆ ಹೆಸ್ರು ಇಡ್ಬೇಕಲ್ರಿ ನೋಡ್ರಿ. ಅತ್ತಿದ್ದಕ್ಕಿ ಹೆಸ್ರು ಇಡ್ಲಾಕತ್ತಾರ, ಕೂಸಿಗೆ ತೊಟ್ಲ ಹಾಕ್ಯಾರೆ. ಹೆಸ್ರು ಇಡೋಣ, ಹೆಸ್ರು ಇವಾಗ ಹೆಸ್ರು ಇಡೋಣ ಬೆನ್ನಾಗ ಹೊಡಿತಾರೆ ರೀ ಅವ್ರಿಗೆ. ಹೊಡಿಬೇಕಂತೇಳಿ ನೋಡ್ರಿ, ಹೊಡೆದ್ರು ನೋಡ್ರಿ. ಖುಷಿ ಇಡ ಮತ್ತೆ ಖುಷಿಗೆ ಹೆಸ್ರು ಇಡ ಮತ್ತೆ ಬೆನ್ನಾಗ ರಪ್ ರಪ್ ಅಂತೇಳಿ ಹೊಡಿತಾರೆ ರೀ. ಅದು ಇವಾಗ ನಮ್ಮ ಪಾರ್ಗಳಿಗೆ ತೊಟ್ಲ ಹಾಕಕ್ಕಾಗಿ ನಾವು ಎಲ್ಲರೂ ಕೂಸಿಗೆ ಹೆಸ್ರು ಯಾರು ಇಡ್ತಾರೋ ಅವ್ರಿಗೆ ಬೆನ್ನಾಗ ಹೊಡಿತೇವೆ ರೀ. ಹಿಂಗೆ ತೊಟ್ಲ ಹಾಕ ಮತ್ತೆ ನಮ್ಮ ಕಡೆಗೆ ನಮ್ಮ ಒಂದೊಂದು ತೊಲೆ ಹಂಗೆ ಹೊಡೆಯಲ್ಲ ರೀ. ಇಲ್ಲಾಕಿ ನಮ್ಮ ಮೌಸಿ ಮಗಳು ನಾ ಇಡಲ್ಲವ ಹೆಸ್ರು ಅಂತೇಳಿ ಆಕಿ ಅಳ್ಳಗತ್ತಳ್ರಿ. ಯಾಕೆ ಇರ್ಲಕ್ಕ ಬಿಡು ಹೋಗಲ್ಯಾಕನ. ಮತ್ತು ಇನ್ನು ಇಂದ್ರ ಕಡೆಗೆ ಈಕೆ ಯಾಕೆ ನಡ್ಬರ್ಕ್ ಬಂದು ಕೂತ್ಳು ಅಂತೇಳಿ ನಮ್ಮ ಅಣ್ಣಿದ್ದ ಇನ್ನೊಂದು ಎರಡು ಏಟು ಹೊಡೆದು ಹೋಗಿಲ್ಲ ನೀ ಸಾಕಿನ ಅಂತೇಳಿ ಅಂತಾನೆ ರೀ. ನೋಡ್ರಿ ಇಲ್ಲಿ ಎಲ್ಲರೂ ಹೊಡ್ಲಿಕ್ಕೆ ಮುಂದೆ ಆಗ್ಲಕತ್ತಾರ ಪಾಪ ಆಕಿಗೆ ಹೆಸರು ಇಡ್ಲಾರೇನ, ಹೆಸರು ಇಡ್ಲಿಕ್ಕೆ ಹೋಗೋಣ ಹೊಡ್ಲಿಕತ್ತಾರ ರೀ ಪಾಪ ಆಕಿಗೆ.
ಕೂಸಿಗೆ ಹೆಸರಿಟ್ಟ ಬಳಿಕ ಅದ್ರ ಮ್ಯಾಲೆ ಒಂದು ಎರಡು ಪದ ಹಾಡ್ತಾರೆ ರೀ. ನೋಡ್ರಿ ಇಲ್ಲಿ ಅವ್ರಿಗೇನು ಅಣ್ಣ ಆತನಲ್ರಿ, ಹೊಡೆದು ಹೋಗಲ್ಲಗತ್ತಾನ ಪಾಪ. ಜಗ್ಲೆ ಹೊಡೆದ್ರಿ ಆಕಿಗೆ, ಜಗ್ಲೆ ಹೊಡೆದ್ರಿ ಹೋದೋಳ್ರಿ ಆಕಿನೂ ಆ ಕಡೆ ಎದ್ದು ಹೋತಿನ ಅಂತೇಳಿ. ಇವಾಗ ಹೆಸರಿಟ್ಟು ಇಡ್ಬೇಕಲ್ರಿ. ಎಲ್ಲರೂ ಕೂಡ್ಯಾರ ನೋಡ್ರಿ, ಎಲ್ಲರೂ ಮಂದಿ ಮಕ್ಕಳು. ಇವಾಗ ಹೆಸರಿಟ್ಟು ಅಂದ್ರೆ ಹೆಸರಿಟ್ಟಿಟ್ಟಾರ್ರಿ. ಇವಾಗ ಒಂದು ಇದು ಮಾಡ್ತಾರೆ, ಅಂದ್ರೆ ಏನಂತಾರೆ ರೀ ಅದಕ್ಕೆ, ಗೊಂಬೆಗೆ ತೊಂದು ಹೊಡೆದಾಡ್ಲತ್ತರ ಹೊಸ ಮಂದಿ. ಮದುಮಗ ಮದುಮಗ ಮದುಮಗ್ಳಿಗೆ ಹೊಡಿತಾನ ಗೊಂಬೆದಿಂತೆ, ಮದುಮಗಳು ಮದುಮಗ ಮದುಮಗಳು ಮದುಮಗಗೆ ಹೊಡಿತಾನ. ಯಾಕಂದ್ರೆ ಅದು ಹಂಗೆ ಆಟನೇ ಅದ ರೀ, ಅದಕ್ಕಲ್ಲೇ ಹಂಗೆ ಹೊಡ್ಲಿಕತ್ತಾರ. ಮದುಮಗಳು ದೂರ ಸರಿದು ಬಿಟ್ರು ಆಕಿ ಮೂಲ್ಯಾಗ ಕಡೆ ತಾಟಿ, ಮದುಮಗ ಈ ಕಡೆ ಕೂತ ಇವ ತೊಂದು ಆಕಿ ಹೊಡ್ಲಿಕತ್ತಾನ ರೀ. ಇವ್ರು ಕಲ್ಸಕತ್ತಾರ, ಅವ್ರು ಹೊಡ್ಲಿಕತ್ತಾರ ರೀ. ಪಾಪ ಅದಕ್ಕೆ ಗೊಂಬೆ ನೋಡ್ರಿ ಎಷ್ಟು ಚಂದ ಅದಲ್ರಿ. ಇವಾಗ ಇನ್ನೊಂದು ಸ್ವಲ್ಪ ನಿಂತ್ರೆ ಅದು ಹ್ಯಾಂಗೆ ಆತದ ನೋಡ್ರಿ ನೀವೇ, ಎಲ್ಲ ಮುರ್ಕೊಂಡು ಬಿದ್ದು ಬಿಡ್ತೋಡ್ರಿ. ನೋಡ್ರಿ ಹ್ಯಾಂಗಾಯ್ತು ಗೊಂಬೆ, ಪಾಪ ನುಗ್ಗಿಸಿ ಹೋಗಿ ಬಿದ್ದು ಬಿಟ್ಟಳ್ರಿ ಆ ಕಡೆ. ಮತ್ತೊಮ್ಮೆ ಹಾಕ್ಲಿಕತ್ತಳ್ರಿ, ಮತ್ತೊಮ್ಮೆ ಒಂದೇ ಪದ ಆಗ್ಯದ ಅಂತೇಳಿ ಪಾಪ ಅದು ಶಟ್ಲಿಗತ್ರಿ ಆ ಕಡೆ ಈ ಕಡೆ ಗೊಂಬೆ. ಅದಕ್ಕೆ ಮತ್ತೆ ಹಾರಿಸ್ಬಿಟ್ರಿ ಎರಡು ಪದ ಹಾಡೋದ್ರಾಗ. ಮತ್ತು ನೋಡ್ರಿ ಎಲ್ಲ ಮುರಿದು ಮೂರ ಬಟ್ಟಿ ಮಾಡಿಬಿಟ್ರು ಗೊಂಬೆನೇ ಪಾಪ. ಅದಕ್ಕೆ ಖುಷಿಗೆ ಎಲ್ಲರೂ ಏನಾರತ್ತಾರ, ಕೂಸಿಗೆ ಗಂಡ ಹೆಂಡ್ತಿ ನೋಡ್ಬೇಕು, ಕೂಸು ನುಜುಗ್ ಮಾಡಿದ್ರಲ್ಲ ಪಾಪ ಕೂಸು ಹ್ಯಾಂಗಾಯ್ತು ನೋಡು, ಕೂಸಿನ ಕೈ ಕಾಲು ಮುರಿದಿಟ್ರು ಅಂತೇಳಿ ಎಲ್ಲರೂ ಬೈಲಾಗತ್ತಿರು. ಮದುಮಗಳದಾಗನ ಮದುಮಗ, ಮದುಮಗದಾಗನ ಮದುಮಗಳು ಕೊಡ್ಲಿಕತ್ತಾರ ರೀ. ನೋಡ್ರಿ ಅಲ್ಲಿ ಅದಕ್ಕೆ ಹ್ಯಾಗತಿ ಮಾಡಿದ್ರು ಅಂತೇಳಿ. ನಮ್ಮ ಕಡೆ ಚಾಜ ಇಷ್ಟು ಅದಾವ ನೋಡ್ರಿ, ಮದ್ವೆ ಆದ ಬಳಿಕ ಇಷ್ಟೆಲ್ಲ ಚಾಜ ಮಾಡಿದ್ರು ನಮ್ಮ ಕಡೆಗೆ. ಇವೆಲ್ಲ ರಾತ್ರಿ ಇದೆಷ್ಟು ಮಾಡೋದ್ರಾಗ ರಾತ್ರಿ ಹತ್ತು ಹತ್ತುವರೆಗೆ ತ ಮಾಡಕ್ಕೆ ಕೂತೀವಿ ರೀ. ಹತ್ತುವರೆಗೆ ತ ಮಾಡಕ್ಕೆ ಕೂತೀವಿ, ಹನ್ನೊಂದು ಹನ್ನೆರಡರ ತನಕ ಸನಿ ಬಂದದ ನೋಡ್ರಿ, ಹನ್ನೆರಡುವರೆ ತನಕ. ಅದಷ್ಟು ಸ ಚಾಜ ಮಾಡ್ಬೇಕಲ್ರಿ, ಒಂದೆರಡು ಪದ ಹಾಡಾತ ಹಾಡ್ತಾರಲ್ರಿ, ಅದಕ್ಕೆ ರಾತ್ರಿ ಆಯಿತು. ಇದೆಲ್ಲ ಆಗೋದ್ರಾಗ ನಮ್ಮ ಅಕ್ಕ ನಮ್ಮ ಮೌಸಿ ಮಗಳು ಪಾಪ ಖುಷಿ ನೀವು ಸಾಯಿ ಹೊಡಿತಿರ್ತಾರೆ ಅಂತೇಳಿ ಒಕ್ಕಟ್ಬಿಟ್ಟಳ್ರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಆಯ್ತು ನೋಡ್ರಿ, ಮದ್ವೆ ಕಾರ್ಯಕ್ರಮ ಎಲ್ಲ ಇಲ್ಲಿಗೆ. ಮತ್ತೆಲ್ಲರಿಗೂ ನಾಳೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ.